ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ, ಫುಲ್ pension ವಿಚಾರದಲ್ಲಿ ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಅರ್ಹತಾದಾಯಕ ಸೇವೆ ಹೆಚ್ಚಳ ಮಾಡುವಂಥ kcsr ನಿಯಮ ಇನ್ನೂರ ನಲವತ್ತೇಳರ ಬಗ್ಗೆ ಸರ್ಕಾರ ಹೊರಡಿಸಿರುವಂಥ ಒಂದು ಅಧಿಕೃತ ಸುತ್ತೋಲೆ. ಈ ಸುತ್ತೋಲೆ ಪ್ರಕಾರ ನಿಮ್ಮ ಅರ್ಹತಾದಾಯಕ ಸೇವೆ ಹೆಚ್ಚಳ ಆಗೋ ಅಂತ ಮತ್ತು ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಗುವಂಥ ಆದೇಶ ಪ್ರತಿ. ಇದರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಹತ್ರ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಮೂವತ್ತು ನಲವತ್ತು ವರ್ಷಗಟ್ಟಲೆ ಕಷ್ಟಪಟ್ಟು ಸರ್ಕಾರದ ಸೇವೆ ಮಾಡಿ, ಜನಗಳ ಸೇವೆ ಮಾಡಿ, ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡಿ retired ಆಗಿ retired ಲೈಫನ್ನು ಮಾಡ್ತಾ ಇರೋಂಥ ಸಮಯದಲ್ಲಿ ನಮಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ, ಫುಲ್ pension ಸಿಕ್ಕಿಲ್ಲ ಅಂದರೆ ನಮ್ಮ ಜೀವನ ನಿರ್ವಹಣೆ ಎಷ್ಟು ಕಷ್ಟ ಅಂತ ತಮಗೆಲ್ಲರಿಗೂ ಗೊತ್ತಿರ್ಬೋದು. ವಯೋಸಹಜ ಕಾಯಿಲೆಗಳಿಗೆ, ನಮ್ಮ ಅಗತ್ಯಗಳಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಕ್ಕಾಗ ನಮ್ಮ ನಾವು ಕೂಡ ದೇಶ ಸೇವೆ, ಜನಗಳ ಸೇವೆ ಮಾಡೋದಕ್ಕೆ ಸಾರ್ಥಕ ಅನಿಸುತ್ತೆ. ಬಟ್ ಕೆಲವೊಂದು ಬಾರಿ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಗೋದಿಲ್ಲ. ಕೆಲವೊಂದು ಸರ್ಕಾರಿ ನೌಕರರು ಲೇಟ್ ಅಪಾಯಿಂಟ್ಮೆಂಟ್ ಆಗಿರ್ತಾರೆ, ಕೆಲವರು ಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಗಲ್ಲ. ಇಂಥ ನೌಕರರಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನಕ್ಕೆ ಅರ್ಹತಾದಾಯಕ ಸೇವೆಯನ್ನು ನೀಡುವಂಥ kcsr ನಿಯಮ ಇನ್ನೂರ ನಲವತ್ತೇಳರ ಬಗ್ಗೆ ರಾಜ್ಯ ಸರ್ಕಾರ ಹೊರಡಿಸಿರುವಂಥ ಒಂದು ಆದೇಶದ ಪ್ರತಿಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಪಡೆಯಬೇಕು ಅಂದರೆ ಮೊದಲು ಮೂವತ್ತ್ಮೂರು ವರ್ಷ ಅರ್ಹತಾದಾಯಕ ಸೇವೆ ಇರಬೇಕಿತ್ತು. ಅದನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತು ವರ್ಷಕ್ಕೆ ಇಳಿಕೆ ಮಾಡಿ ಆದೇಶ ಮಾಡಿದ್ರು. ಕೆಲವರು ಮೂವತ್ತು ವರ್ಷದ ನಂತರ ಎಂಪ್ಲಾಯ್ಮೆಂಟ್ ಬೇಸು ಅಪಾಯಿಂಟ್ ಆಗಿರ್ತಾರೆ, ಅವರಿಗೆ ಮೂವತ್ತ್ಮೂರು ವರ್ಷವೂ ಆಗಲ್ಲ ಮತ್ತು ಮೂವತ್ತು ವರ್ಷವೂ ಪೂರ್ಣಗೊಳಿಸೋಕ್ಕಾಗೋದಿಲ್ಲ. ಅದೇ ರೀತಿ ಕೆಲವೊಂದು ನೌಕರರು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಾರೆ, ಅತಿಥಿ ನೌಕರರಾಗಿ ಕೆಲಸ ಮಾಡ್ತಿರ್ತಾರೆ. ಹತ್ತಾರು ವರ್ಷಗಟ್ಟಲೆ ಕೆಲಸ ಮಾಡಿ ತದನಂತರ ಸರ್ಕಾರಿ ಸೇವೆಗೆ ಪರ್ಮನೆಂಟ್ ಆಗ್ತಾರೆ. ಅವರಿಗೂ ಕೂಡ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನದಿಂದ ವಂಚಿತರಾಗ್ತಾರೆ. ಈ ವಂಚಿತರಾಗುವಂಥವರಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನಕ್ಕೆ ಅರ್ಹತಾದಾಯಕ ಸೇವೆಯನ್ನು ಎಷ್ಟೆಷ್ಟು ಸಿಗಬೇಕು ಎನ್ನೋದ್ರ ಬಗ್ಗೆ ಕರ್ನಾಟಕ ನಾಗರಿಕ ಸೇವಾ ನಿಯಮ ಇನ್ನೂರ ನಲವತ್ತೇಳರಲ್ಲಿ ಪೂರ್ಣ ವಿವರವಿದೆ. ಅದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಕೂಡ ಒಂದು ಆದೇಶ ಪ್ರತಿಯನ್ನು ಹೊರಡಿಸಿದೆ. ಈ ಸುತ್ತೋಲೆ ಪ್ರಕಾರ ಯಾರ್ಯಾರು ಅರ್ಹರೋ ಅವರು ಅರ್ಹತಾದಾಯಕ ಸೇವೆಯನ್ನು ಪಡ್ಕೊಬೋದು. ಇದರ ಉಪಯೋಗವನ್ನು ಪಡ್ಕೊಂಡು ನೀವು ಕೂಡ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನವನ್ನು ಪಡ್ಕೊಬೋದಾಗಿದೆ. ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಇನ್ನೂರ ನಲವತ್ತೇಳು ಎನಲ್ಲಿ ಅನ್ವಯ ಪಿಂಚಣಿ ಉದ್ದೇಶಕ್ಕಾಗಿ ಅರ್ಹತಾದಾಯಕ ಸೇವೆಯನ್ನು ಪರಿಗಣಿಸುವ ಬಗ್ಗೆ ರಾಜ್ಯ ಕರ್ನಾಟಕ ರಾಜ್ಯ ಸಚಿವಾಲಯದಿಂದ ಒಂದು ಆದೇಶ ಪ್ರತಿಯನ್ನು ಇದೆ. ಇದು ಹಳೆ ಆದೇಶ ಪ್ರತಿ ಆಗಿರ್ಬೋದು, ಬಟ್ಟು ಇಂದಿಗೂ ಕೂಡ ನಿಮ್ಮೆಲ್ಲರಿಗೂ ಉಪಯೋಗ ಆಗತ್ತೆ. K C S R ನಿಯಮ ಇನ್ನೂರ ನಲವತ್ತೇಳು ಎ ಅನ್ವಯ ಅಧಿಕ ಅರ್ಹತಾದಾಯಕ ಸೇವೆಯನ್ನು ಪರಿಗಣಿಸುವ ಸೌಲಭ್ಯ ಮಂಜೂರಾತಿಯನ್ನು ಸರ್ಕಾರಿ ನೌಕರನ ಜನ್ಮ ದಿನಾಂಕ, ಆತ ಸರ್ಕಾರಿ ಸೇವೆಗೆ ನೇಮಕಗೊಂಡಂಥ ದಿನಾಂಕ, ಆತನ ಪೂರ್ಣ ವಯಸ್ಸು, ನಿವೃತ್ತಿ ದಿನಾಂಕ ಹಾಗೂ ಕರ್ನಾಟಕ ನಾಗರಿಕ ಸೇವಾ ನಿಯಮ ಆರರಲ್ಲಿ ಅವಕಾಶಗಳಿಗೆ ಒಳಪಟ್ಟು ಸರ್ಕಾರಿ ನೌಕರನು ನಿವೃತ್ತಿ ಹೊಂದಿದ ಹೊಂದುವ ದಿನಾಂಕದಂದು ಜಾರಿಯಲ್ಲಿದ್ದ ಗರಿಷ್ಠ ಅರ್ಹತಾದಾಯಕ ಸೇವೆಯನ್ನು ಪರಿಗಣಿಸೋಕ್ಕೆ ನಿಬಂಧನೆಗೆ ಒಳಪಟ್ಟು ಅವಕಾಶ ನೀಡಿದೆ ಅಂತ ಹೇಳಿ ಈ ಆದೇಶದಲ್ಲಿದೆ. ಈ ಸನ್ನಿವೇಶದಲ್ಲಿ ಕೆ ಸಿ ಎಸ್ ಆರ್ ನಿಯಮ ಇನ್ನೂರ ನಲವತ್ತೇಳು ಎನಲ್ಲಿ ಒಳಪಟ್ಟಂತೆ ವಿವಿಧ ದಿನಾಂಕಗಳು ಹಲವಾರು ತಿದ್ದುಪಡಿ ತರಲಾಗಿದೆ. ಇದರಿಂದಾಗಿ ವಿವಿಧ ಕಾಲದಲ್ಲಿ ಜಾರಿ ಇದ್ದಂಥ ಗರಿಷ್ಠ ಅರ್ಹತಾದಾಯಕ ಸೇವೆ ಅವಕಾಶವನ್ನು ಒಳಗೊಂಡಂತೆ ವಿವಿಧ ಇಲಾಖೆಯ ಮುಖ್ಯಸ್ಥರು ಸ್ಪಷ್ಟೀಕರಣ ಕೋರುವಂಥ ಸನ್ನಿವೇಶದಲ್ಲಿ ಈ ಮಾರ್ಗದರ್ಶಿ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಅರ್ಹತಾದಾಯಕ ಸೇವೆಯನ್ನು ಕೊಡುವಂಥ ಸಮಯಕ್ಕೆ ತಕ್ಕಂತೆಯೇ ನಿಮ್ಮ ಇಲಾಖೆಯ ಮುಖ್ಯಸ್ಥರಿಗೆ ಪೂರ್ಣ ಅಧಿಕಾರವನ್ನು ನೀಡಿದೆ. ಉಲ್ಲೇಖ ಐದರ ಆದೇಶದ ಕುರಿತಾಗಿ ಅಧಿಕಾರದ ಪರಮ ಯೋಜನೆಯ ಸಂಬಂಧಪಟ್ಟಂತೆ ಇಲಾಖಾ ಮುಖ್ಯಸ್ಥರಿಗೆ ನೀಡಲಾಗಿದೆ. ಕರ್ನಾಟಕ ನಾಗರಿಕ ಸೇವಾ ನಿಯಮ ಇನ್ನೂರ ನಲವತ್ತೇಳು ಎ ಅನ್ವಯ ಪರಿಗಣಿಸಬಹುದಾದ ಗರಿಷ್ಠ ಆಶಾದಾಯಕ ಸೇವೆಯನ್ನು ಸೂಚಿಸಲ್ಪಟ್ಟ ಸರ್ಕಾರಿ ನೌಕರನು ಮೂವತ್ತು ವರ್ಷಗಳ ತರುವಾಯ, ಅಂದರೆ ಆಫ್ಟರ್ ತರ್ಟಿ ಇಯರ್ಸ್ ನಂತರ ಯಾರಾದರೂ ಅಪಾಯಿಂಟ್ ಆಗಿದ್ದು ಅವರು ಸಿಕ್ಸ್ಟಿ ಇಯರ್ಸಿಗೆ retired ಆಗಿದ್ದ ಅವರಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಗದೇ ಇದ್ದಂಥವರಿಗೆ ಅವಕಾಶ ಸಿಗತ್ತೆ. ಅದೇ ರೀತಿ ಸಕ್ರಮಗೊಂಡ ದಿನಾಂಕ ಅಂದರೆ ಈ ಗುತ್ತಿಗೆ ಕಾರ್ಮಿಕರಿರ್ತಾರೆ, ತಾತ್ಕಾಲಿಕ ಕಾರ್ಮಿಕರಿರ್ತಾರೆ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ನೌಕರರು ಸಕ್ರಮಗೊಂಡ ದಿನಾಂಕದಿಂದ ಸರ್ಕಾರಿ ನೌಕರನಾಗುವ ಪೂರ್ಣ ವಯಸ್ಸನ್ನ ಪರಿಗಣಿಸಬೇಕು. ಹಾಗೂ ಸರ್ಕಾರಿ ನೌಕರನ ನಿವೃತ್ತಿಯ ಸಮಯದಲ್ಲಿ ಚಾಲ್ತಿಯಲ್ಲಿರುವಂಥ ನಿಯಮ ಇನ್ನೂರ ನಲವತ್ತೇಳು ಎ ಅನ್ವಯ ಈ ಕೆಳಕಂಡಂತೆ, ಅಂದರೆ ಯಾವ್ಯಾವ ಇಯರಲ್ಲಿ ಯಾವ್ಯಾವ ರೀತಿ ಅರ್ಹತಾದಾಯಕ ಸೇವೆಯನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಚಾರ್ಟನ್ನು ಕೊಟ್ಟಿದ್ದಾರೆ. ದಿನಾಂಕ ಒಂದು ಒಂದು ಎಪ್ಪತ್ತೊಂದರಿಂದ ದಿನಾಂಕ ಎಂಟು ಹತ್ತು ಹನ್ನೊಂದು ಎರಡು ಸಾವಿರದ ನಾಲ್ಕರವರೆಗೆ ಅವಧಿಯಲ್ಲಿ ನಿವೃತ್ತಿ ಹೊಂದಿರುವ ಪ್ರಕರಣಗಳಲ್ಲಿ ಗರಿಷ್ಠ ಎಂಟು ವರ್ಷ ಅರ್ಹತಾದಾಯಕ ಸೇವೆಯನ್ನು ಕೊಡ್ಬೋದು. K C S R ನಿಯಮ ಇನ್ನೂರ ನಲವತ್ತೇಳು ಎನಲ್ಲಿ ಈ ಅವಕಾಶ ಇದೆ. ಅದೇ ರೀತಿ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ನಾಲ್ಕರಿಂದ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಹನ್ನೆರಡರ ಅವಧಿಯಲ್ಲಿ ನಿವೃತ್ತಿಯಾದಂಥ ಪ್ರಕರಣಗಳಲ್ಲಿ ಕೆ ಸಿ ಎಸ್ ಆರ್ ನಿಯಮ ಇನ್ನೂರ ನಲವತ್ತೇಳು ಎನಲ್ಲಿ ಗರಿಷ್ಠ ನಾಲ್ಕು ವರ್ಷಗಳ ಅರ್ಹತಾದಾಯಕ ಸೇವೆಯನ್ನು ಕೊಡೋಕ್ಕೆ ಈ ಸುತ್ತೋಲೆಯಲ್ಲಿ ಅವಕಾಶ ಇದೆ. ಅದೇ ರೀತಿ ಸ್ನೇಹಿತರೆ, ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಹನ್ನೆರಡರ ನಂತರ ನಿಮ್ಮ ನಿವೃತ್ತಿಯಾದಂಥ, ರಿಟೈರ್ಮೆಂಟ್ ಆದಂಥ ಪ್ರಕರಣಗಳಲ್ಲಿ ಗರಿಷ್ಠ ಎರಡು ವರ್ಷಗಳ ಕಾಲ ಸೇವೆಯನ್ನು, ಅರ್ಹತಾದಾಯಕ ಸೇವೆಯನ್ನು ಕೊಡ್ಬೋದು. ಈ ಅರ್ಹತಾದಾಯಕ ಸೇವೆ ಮತ್ತು ತಾವು ಸಲ್ಲಿಸಿದಂಥ ಸೇವೆಯನ್ನು ಪರಿಗಣಿಸಿ ಎಲ್ಲವೂ ಸೇರಿ ಮೂವತ್ತು ವರ್ಷ ಏನಾದರೂ ಕ್ರಾಸ್ ಆದರೆ ನಿಮಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಗೋಕ್ಕೆ ಅವಕಾಶ ಇದೆ. ಆದರೆ ಈ ಮೂವತ್ತು ವರ್ಷದ ಕಂಡೀಷನನ್ನು ನಾವು ಸೆವೆಂತ್ ಪೇ ಕಮಿಷನ್ನಲ್ಲಿ ಕೂಡ ನಾವು ಕೇಳ್ಕೊಂಡಿದ್ದು, ಅದನ್ನು ಇಪ್ಪತ್ತೈದು ವರ್ಷಕ್ಕೆ ಇಳಿಸಿದ್ರೆ ಯೂಸ್ ಆಗುತ್ತೆ. ಕೆಲವರು ಎಂಪ್ಲಾಯ್ಮೆಂಟ್ ಬೇಸಿಸಲ್ಲಿ ಮೂವತ್ತೈದು ಮೂವತ್ತಾರು ವರ್ಷಕ್ಕೆ ಅಪಾಯಿಂಟ್ ಆದಂಥವ್ರು ಇದ್ದಾರೆ. ಕೆಲವರು ಹತ್ತು ಹದಿನೈದು ವರ್ಷ ಕಾಂಟ್ರಾಕ್ಟ್ ಬೇಸಿಸಲ್ಲಿ ವರ್ಕ್ ಮಾಡ್ಕೊಂಡು ಇದ್ದವರು ಇದ್ದಾರೆ. ಅದ್ರ ಜೊತೆ ನಿವೃತ್ತ ಸರ್ಕಾರಿ ನೌಕರರಿಗೆ ನಮ್ಮ ಬೇಡಿಕೆಗಳೇನೆಂದರೆ, ವಯೋಸಹಜ ಕಾಯಿಲೆಗಳಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಜಾರಿ ಮಾಡಬೇಕು. ನಿವೃತ್ತ ನೌಕರರಿಗೆ ಇದು ಉಪಯೋಗ ಆಗತ್ತೆ. ಅದೇ ರೀತಿ ಬಸ್ಗಳಲ್ಲಿ ಉಚಿತ ಸೇವೆಯ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿ ನಿವೃತ್ತ ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಹೆಚ್ಚುವರಿ ಪಿಂಚಣಿಯನ್ನು ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ತೀನಿ. ಈ ಎಲ್ಲ ವ್ಯವಸ್ಥೆಗಳನ್ನು ನಿವೃತ್ತ ಸರ್ಕಾರಿ ನೌಕರರಿಗೆ ಮಾಡಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.